ನಮಸ್ಕಾರ ಸರ್, ನಾನು ಚಿನ್ಮಯ್ ಅಂತ, ಮೊದಲು ಪ್ರಥಮ ವರ್ಷದ ವಿದ್ಯಾರ್ಥಿ ಗದಗ ಮೆಡಿಕಲ್ ಕಾಲೇಜಲ್ಲಿ. ನಮ್ಮ ಸ್ಟಾಲ್ ಏನು ಹೇಳುತ್ತೆ ಅಂದರೆ Heart ಮತ್ತು kidney ಮತ್ತು ಅದರ ಫಂಕ್ಷನ್ಸ್ ಏನು ಅಂತ. ಹಾರ್ಟಲ್ಲಿ ಏನು ಮೇನ್ ಫಂಕ್ಷನ್ ಅಂದರೆ ಡಿಆಕ್ಸಿಜನೇಟೆಡ್ ಬ್ಲಡ್ಡು ಲಂಗ್ಸ್ಗೆ ಹೋಗಿ ಅಲ್ಲಿ ಪ್ಯೂರಿಫೈ ಆಗುತ್ತೆ. ಪ್ಯೂರಿಫೈ ಆಗಿ ಮತ್ತೆ ಥ್ರೂ ಪಲ್ಮನರಿ ವೇನ್ ಮತ್ತು ಹಾರ್ಟ್ಗೆ ಬಂದು ಲೆಫ್ಟ್ ವೆಂಟ್ರಿಕಲಲ್ಲಿ ಆಕ್ಸಿಜನೇಟೆಡ್ ಬ್ಲಡ್ ಆಗಿರುತ್ತೆ ಸರ್. ಆ oxygenated blood aorta through body full circulate ಆಗುತ್ತೆ. ಅಯೋಟಾದ ಒಂದು ಪಾರ್ಟ್ ಅಬ್ಡಾಮಿನಲ್ ಅಯೋಟಾ ಅಂತ ಬರುತ್ತೆ ಸರ್, ಅಬ್ಡಾಮಿನಲ್ ರೀಜನಲ್ಲಿ ಪ್ರೆಸೆಂಟ್ ಇರುತ್ತೆ. ಆ ಅಬ್ಡಾಮಿನಲ್ ಅಯೋಟಲ್ಲಿ ಎರಡು ಪಾರ್ಟ್ ಇರುತ್ತೆ, ರಿನಲ್ ಆರ್ಟ್ರೀಸ್ ಅಂತ. Renal artery, right renal artery, left renal artery. ಅದು ಕಿಡ್ನಿಗೆ ಬ್ಲಡ್ ಸಪ್ಲೈ ಮಾಡುತ್ತೆ. ಕಿಡ್ನಿ ಒಳಗೆ ಹೋಗಿರೋ ಬ್ಲಡ್ಡು ಇಲ್ಲಿ ಫಿಲ್ಟ್ರೇಟ್ ಆಗುತ್ತೆ ಸರ್. ಯಾವ ಥರ ಅಂದರೆ ರಿನಲ್ ಪಿರಮಿಡ್ಸ್ ಅಂತ ಇರ್ತವೆ. ರಿನಲ್ ಪಿರಮಿಡ್ಸ್ ಒಳಗಡೆ ಈ ಥರ ಮಿಲಿಯನ್ಸ್ ಆಫ್ ಸ್ಟ್ರಕ್ಚರ್ಸ್ ಇರ್ತವೆ. ಒಂದು ಕಿಡ್ನಿ ಒಳಗಡೆ ಅರೌಂಡ್ 1 to 1.5 million structures ಇರ್ತವೆ. ಇವಕ್ಕೆ ನೆಫ್ರಾನ್ ಅಂತ ಕರೀತಾರೆ. ಇದರೊಳಗೆ ಬ್ಲಡ್ ಫಿಲ್ಟ್ರೇಟ್ ಆಗುತ್ತೆ. ಫಿಲ್ಟ್ರೇಟ್ ಏನು ಉಳಿದಿರುತ್ತಲ್ಲ ಅದನ್ನ ಯೂರಿನ್ ಅಂತ ಕರೀತಾರೆ. ಆ ಯೂರಿನ್ ಕಲೆಕ್ಟಿಂಗ್ ಡಕ್ಟಲ್ಲಿ ಕಲೆಕ್ಟ್ ಆಗಿ ಯೂರೇಟರ್ಸ್ ಥ್ರೂ ಯೂರಿನರಿ ಬ್ಲಾಡ್ರಿಗೆ ಹೋಗಿ ಆಮೇಲೆ ಯೂರೇತ್ರದಿಂದ ಯೂರಿನಾಗಿ ಪಾಸ್ ಆಗುತ್ತೆ. ಮತ್ತು ಫಿಲ್ಟರ್ ಆಗಿರೋ ಬ್ಲಡ್ ಏನಿರುತ್ತೆ ಅದು ವಾಪಸ್ ಮತ್ತೆ ಸರ್ಕ್ಯುಲೇಷನ್ ರೀನಲ್ ಸರ್ಕ್ಯುಲೇಷನ್ಗೆ ಬಂದು ಮತ್ತೆ ಹಾರ್ಟ್ಗೆ ಹೋಗಿ ಬಾಡಿ ಫುಲ್ ಸರ್ಕ್ಯುಲೇಟ್ ಆಗುತ್ತೆ ಸರ್. ಇದು kidney ಮತ್ತು Heart ಫಂಕ್ಷನ್ ಸರ್. ದೇಹದಾನದ ಬಗ್ಗೆ.
ನನ್ನ ಹೆಸರು ಆದರ್ಶ್ ದಿಲೀಪ್ ಹಂಜೆ ಅಂತ. ನಾನು ಫಸ್ಟ್ ಇಯರ್ MBBS ವಿದ್ಯಾರ್ಥಿ. ದೇಹದಾನವು ಮಹಾದಾನವಾಗಿದ್ದು ಅದು ಶ್ರೇಷ್ಠ ದಾನವೆನ್ನುತ್ತಾರೆ. ದೇಹದಾನವೆಂದರೆ ಮರಣ ನಂತರ ವ್ಯಕ್ತಿಯು ತನ್ನ ದೇಹವನ್ನು ಆರೋಗ್ಯದ ಅಥವಾ ಆರೋಗ್ಯ ವೈದ್ಯಕೀಯ ಶಿಕ್ಷಣ ಮತ್ತು ಸಂಶೋಧನಾ ಸಂಸ್ಥೆಗಳಿಗೆ ದಾನವಾಗಿ ಕೊಡುಗೆಯಾಗಿ ನೀಡುವುದನ್ನು ದೇಹದಾನ ಅಂತಾರೆ. ದೇಹದಾನ ಏನಕ್ಕೆ ಮಾಡಬೇಕು ಅಂತ ಎಲ್ಲರಿಗೂ ತಲೆಗೆ ಹೊಳೆಯುತ್ತೆ. ಅದರಿಂದ ಏನು ಉಪಯೋಗ, ಏನಕ್ಕೆ ಮಾಡ್ಬೇಕು ನಾವು ಅಂತ ಎಲ್ಲ ತಲೆ ಹೊಳೆಯುತ್ತೆ. ಅದು ಏನಕ್ಕೆ ಮಾಡಬೇಕಂದ್ರೆ ವೈದ್ಯಕೀಯ ವಿದ್ಯಾರ್ಥಿಗಳು ದೇಹವನ್ನು ವಿಚ್ಛೇದನಗೊಳಿಸಿ ಅದರ ಅಂಗಾಂಗಗಳು, ಅದರಲ್ಲಿರುವ ರೋಗಗಳನ್ನು ಮತ್ತು ಅದು ಹೇಗೆ ಅಂಗಾಂಗಗಳು ಕಾರ್ಯನಿರ್ವಹಿಸುತ್ತೆ ಅನ್ನೋದನ್ನೆಲ್ಲ ತಿಳ್ಕೊಳ್ಳೋದಕ್ಕೆ ನಮಗೆ ದೇಹ ಉಪಯೋಗ ಆಗುತ್ತೆ. ಆ ದೇಹ ಬೇಕಾದರೆ ಯಾರಾದರೂ ದಾನ ಮಾಡಿದ ಕೂಡಲೇ ನಾವು ಅದ್ರ ಮೇಲೆ ಅಧ್ಯಯನ ಮಾಡೋಕ್ಕಾಗತ್ತೆ. ಮತ್ತು ದೇಹದಾನದ ಪ್ರಕ್ರಿಯೆ ಏನಂತಾನು ಬರುತ್ತೆ. ದೇಹದಾನ ಮಾಡಬೇಕು, ಆದರೆ ಹೇಗೆ ಮಾಡಬೇಕು ಅಂತ ಗೊತ್ತಿರಲ್ಲ. ಹೇಗೆ ಮಾಡಬೇಕು ಅಂದರೆ ಇಲ್ಲಿ QR code ಇಲ್ಲಿ QR code ಕಾಣ್ತಿದೆಯಲ್ಲ, ಇದನ್ನು ಸ್ಕ್ಯಾನ್ ಮಾಡಿಬಿಟ್ಟು ಅಲ್ಲಿ ಫಾರ್ಮ್ ಸಿಗುತ್ತೆ. ಆ ಫಾರ್ಮನ್ನು ಫುಲ್ಲಾಗಿ ತುಂಬಿಟ್ಟು ಸಬ್ಮಿಟ್ ಮಾಡಿದ್ರೆ ನಮ್ಮ ಅನಾಟಮಿ ಡಿಪಾರ್ಟ್ಮೆಂಟಲ್ಲಿ ಅದನ್ನು ಅಪ್ರೂವ್ ಮಾಡಿ ಮುಂದೆ ಕಳಿಸ್ತಾರೆ. ಅಪ್ರೂವ್ ಮಾಡಿ ಮುಂದೆ ಕಳಿಸಿದ ನಂತರ ಅದನ್ನು ಬಾಡಿ ಡೊನೇಷನ್ ಮಾಡ್ಬೋದು. ಆಮೇಲೆ ನಾವು ದೇಹದಾನಕ್ಕೆ ಸಂಬಂಧಿಸಿದ ನಿಯಮಗಳೇನಂತ ತಿಳ್ಕೋದಾದರೆ, ದೇಹದಾನವನ್ನು ಯಾವುದೇ ಹಣಕ್ಕಾಗಿ ಅಥವಾ ದುಡ್ಡಿಗಾಗಿ ಮಾಡಬಾರ್ದು. ದೇಹದಾನ ಮಾಡಿದ ನಂತರ ಅದ್ರ ಮೇಲೆ ಎಲ್ಲ ಸಂಶೋಧನೆ ಮಾಡಿ ಆ ದೇಹವನ್ನು ಅಂತಿಮ ಸಂಸ್ಕಾರ ಹೇಗೆ ಮಾಡ್ತಾರಲ್ಲ, ಒಂದು ದೇಹ ತೀರಿ ಹೋದ ನಂತರ ಅದೇ ರೀತಿ ಆ ವಿಚ್ಛೇದನಗೊಳಿಸಿದ ದೇಹವನ್ನು ಅಂತಿಮ ಸಂಸ್ಕಾರ ಮಾಡಲಾಗುತ್ತದೆ. ಅದೇ ಮುಂದೆ ಅಂಗದಾನ ಮಾಡಬೇಕಾದ್ರೆ ಗೌರ್ಮೆಂಟ್ ಒಂದು ವೆಬ್ಸೈಟ್ ಇದೆ, ಜೀವನ ಸಾರ್ಥಕ ವೆಬ್ಸೈಟ್ ಅಂತ. ಅದರ ಮುಖಾಂತರ ನಾವು ಅಂಗದಾನವನ್ನು ಮಾಡ್ಬೋದಾಗಿದೆ. ಧನ್ಯವಾದಗಳು.